ಇದ ಎರಡ್ ಲಕ್ಷ ರೂಪಾಯಿ ಕಿಮ್ಮತ್ ಹೇಳ್ತಾರ್ರಿ. ನೋಡ್ರಿ ಯಾವ ಟೈಪ್ ಹೋರಿ ಐತ್ರಿ. ಇದು ಮನ್ಯಾದ ಏನ್ರಿ ಹೋರಿ?
ಹಾ.
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಣ್ಣ.
Six three six three zero four nine five two four.
ಹಾ ಹಾ ಎರಡ್ ಲಕ್ಷ ಒಳಗೆಲ್ಲ ಬಂದ್ರ ಕೊಡಂಗಿಲ್ರಿ, ಎರಡ್ ಲಕ್ಷ ಮುಂದ ರೀ ವ್ಯಾಪಾರ.
ಎರಡ್ ಲಕ್ಷ ಮುಂದ್ ಬಂದ್ರೆ ಕಮ್ಮಿ ಆಗ್ತದೆ.
ಹಾ ಹಾ ಈಗ ಎಲ್ಲೆಲ್ಲಿ ಇದ ಪ್ರದರ್ಶನ ಎಲ್ಲ ಮಾಡಿತೇನ್ರಿ?
ಎಲ್ಲಿ ಎಲ್ಲಿ ಬಿಟ್ಟಿಲ್ರಿ ಎಲ್ಲಿ
ಎಲ್ಲಿ ಬಿಟ್ಟಿಲ್ರಿ, ಇಲ್ಲೇ ತೊಗೊಂಬಂದಿರಿ.
ಇಲ್ಲ ಎಲ್ಲಿ ಏತ್ಲೆ ಕೊಡಂಗಿಲ್ಲ ಅದು ಮಾಡಂಗ ಮನ್ಯಾಗ ಅನ್ನೋದು ಸುಮ್ ಶೋಕಿ.
ಹಾ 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 ಮನ್ಯಾಗ ರೀ. ಸುಮ್ನೆ ಜಾತ್ರೆ ಐತಿ ತೊಗೊಂಬಂದಿರಿ, ಶೋಕಿಗೆ ಸಾಕಿದಿರಿ.
ಹಾ, ಶೋಕಿ. ಹಾ.
ಸ್ಪೆಷಲ್ ಐತ್ರಿ ಸಾಹೇಬ್ರೆ,
ಹಾ ಅದಾರಲ್ಲ.
ಸ್ಪೆಷಲ್ ಹೋರಿ.
ಹಾ ರೀ. ಜಾತ್ರ್ಯಾಗ ಸ್ಪೆಷಲ್ ಹೋರಿ.
ಹಾ, ಅದ್ರ ಸ್ಪೆಷಲ್ ಹೋರಿ ಅಂದ್ರೆ ಏನೈತ್ರಿ, ಆಕಳ ಮ್ಯಾಗ ಬಿಡಕ್ ಸ್ಪೆಷಲ್ ಐತ್ರಿ ಅದು.
ಹಾ ರೀ. ಹಾ ಆಕಳ ಮ್ಯಾಗ ಬಿಡಾಕ್ರಿ.
ಹಾ, ನಮಗ್ ಬರ್ತೈತಿಲ್ರಿ
ಹ್ಮ್ ಹಾ
ಯೂಟ್ಯೂಬ್ದಾಗ ಒಪ್ಪ ಇದು.
ಯೂಟ್ಯೂಬ್ ರೀ, ಯೂಟ್ಯೂಬ್ ರೀ.
ನಮಗ್ ಬಂದೈತಿಲ್ರಿ ದರದರಿ ಇದ.
ಯಾವ್ದ್ರಿ? ಹಾ ನಿಮ್ಮದ್ ಬೈತ್ರಿ ಅಲ್ಲಿ ನಿತಿನ್ ಸಮಾಧಾನ ಐತ್ರಿ ಒಟ್ರಿ.
ಹಾ, ಫುಲ್ ಸಮಾಧಾನ. ಎರಡು ಕಡೆ ಹೋಗ್ತೈತ್ರಿ ಗಾಳಿ ಫಸ್ಟ್.
ಆಕಳಿಗೆ ಒಪ್ಪ.
ಇಲ್ಲ.
ಹೇಳ್ಸಿ ಸಾವಕಾಶ ಹೇಳ್ಸ್ರಿ. ಹಾ ಬೆಸ್ಟ್ ಐತ್ರಿ, ಇಳ್ಯಾಕ ಬಿ ಶಾಂತನ ಐತ್ರಿ ಅದು.
ಫುಲ್ ಸಮಾಧಾನ.
ಹ್ಮ್ ಇದ ಆಕಳ ಮ್ಯಾಗ ಬೀಜ ಐತ್ರಿ.
ಹಾ, ಹಚ್ಚಿದವ್ರಿ. ಒಂಬತ್ತು ಎಕರೆ ಐತಿ.
ಹಾ ರೀ.
ಏನ
ಜರ ಈ ಕಡೆ ಸರಿ.
ನೀವು ಬಿಡ್ರಿ, ಎಷ್ಟು ಮಂದಿ ಇರ್ತಾರೆ? ಒಬ್ಬ ಬಿಡ್ಕೊಂಡು ಸಾಹೇಬ ಸರ್ದ್ನಲ್ಲ ನಿಮಗೆ.
ಅಣ್ಣ, ಈ ರೋಡ್ ಬಗ್ಗೆ ಮಾ- ಮಾಹಿತಿ ಹೇಳ್ರಲ್ಲ, ಯಾವ್ದು ರೀ ಇವ್ರು? ನೀವ್ರಿ?
ಹಾ, ನಮ್ಮವ್ರು
ಜರ ಬರ್ಲಿ, ಯಾವ್ದು ರೀ ಇವು?
ಸರ್ ಮಾತಾಡ.
ಹಿಡ್ಕಲ್ದು.
ಹಿಡ್ಕಲ್ದು ರೀ. ಇವೇನ ಪ್ರಶಸ್ತಿ ಕೊಟ್ರ ಏನ? ಇವೇನ್ ಜು- ಜುಲೈ ಏನ ಈಗ ಮೆರವಣಿಗೆ ತಗೊಂಡ್ ಹೋಗಿದ್ರಿ.
ಮೆರವಣಿಗೆ ತಗೊಂಬಂತ.
ಇವ್ ಕಿಮ್ಮತ್ ಏನ್ ಹೇಳ್ತೀರಣ್ಣ ಇವ್?
ಕೊಡಂಗಿಲ್ಲ.
ಕೊಡಂಗಿಲ್ಲ ಬರೀ ಸ- ಇದು Mobile number eight seven nine two nine seven five eight three six.
ಮಾತಾಡ್ಬಿಡಕ್ ಬಿಡಿ. Eight seven nine two nine seven five eight three six.
ಇವೇನ್ ಹೇಳ್ತೀರಿ ಕಿಮ್ಮತ್?
ಅವು ಹತ್ತು ತೊಂಬತ್ತು ಹೇಳ್ತಾರೆ.
ಒಂದು ತೊಂಬತ್ತು.
ಒಂದು ತೊಂಬತ್ತು.
ಒಂದು ತೊಂಬತ್ತು ಇವೆ ಅಂದವ್ರ ಅಲ್ಲಾಗ್ರಿ.
ಬೇಡ ಇಲ್ಲ ನಮ್ಮ.
ಒಂದ್ ಹಚ್ಚಿದ್ದೆ ಇವೆಲ್ಲ ಹೊಡ್ಯಾಡ್ದನ ಅದಾವ್ರಿ ಅದು.
ಹೊಲ ಐತಿ. ಹಾ,
ಅದ ಎಷ್ಟ್ ಐತ್ರಿ ಅದ?
ಯಾವ್ದ್ರಿ?
ಸಣ್ಣ ಇದು ಕರ
ಸಣ್ಣ ಮೂವತ್ತೈದು.
ಮೂವತ್ತೈದು ಐತ್ರಿ. ಮೂವತ್ತೈದಕ್ಕೆ ಮಾರ್ಕೆಟ್ ಐತಿ ನೋಡ್ರಿ ಇದ. ಕಡಕ್ ಮಾವಲ್ರಿ,
ಹಾ, ಕಡಕ್ ಮಾಡಿ.
ಚಲೋ ಐತ್ರಲ್ಲ ಕರ. ಇದೇನ್ ಓಡಾಡಕಿಲ್ರಿ ಅದು, ಮನ್ಯಾಗ ಐತ್ರಿ.
ನಿನ್ನೆ ಮನ್ಯಾಗ ಐತಿ.
ಮನ್ಯಾಗ ಅನ್ರಿ ಅದು?
ಹಾ,
ಏನ್ ಕೊಂಡ್ ತಂದ್ ನೀವು ವ್ಯಾಪಾರಸ್ಥರಿ ಏನ್ ರೈತರು?
ರೈತರು
ರೈತರು.
ಕೊಂಡೇನ್ತಾರ.
ಇವೆಲ್ಲ ಓಡಾಡಿದ್ನ ಅದಾವ್ರಲ್ಲ.
ಹಾ, ಇವೆಲ್ಲ ಹುಡ್ಯಾಡಿದ್ವಿ.
ಟೋಟಲ್ ಎರಡ ಎರಡ ಜೋಡಿದಾವ್ರಿ, ಒಂದ್ ಸಿಂಗಲ್ ಐತ್ರಿ.
ನಾವು ಸಿಂಗಲ್ ಐತ್ರಿ, ಅವ ಎರಡು ಕರುಗಳು ಅದಾವ್ರಿ.
ಅವ್ ಕರ್ಗೋಳ್ ನಿಮ್ಮೂನ ರೀ.
ಹಾ, ನಮ್ಮವ್ರ.
ಅವಕ್ ಏನ್ ಕಿಮ್ಮತ್ ಹೇಳ್ತೀರಿ ಸ್ವಲ್ಪ ಹೇಳ್ರಿ. ಸಣ್ಣ ಸಣ್ಣ ಕರಾಕದ.
ಅದಕ್ಕ ಹತ್ತು ಸಾವಿರ ಹೇಳ್ತೇವ್ರಿ.
ಹಾ ರೀ,
ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಅದಕ್ಕೊಂದ ಇಪ್ಪತ್ತು ಹೇಳ್ತೀವಿ.
ಇವರಿಗೆ ಲಕ್ಷ್ಮೀ ದೇವಿ ಕಮಿಟಿ ವತಿಯಿಂದ ಅನಂತ ಅನಂತ
ಅದಕ್ಕೆ ಇಪ್ಪತ್ತು ಹೇಳ್ತೀರಿ.
ಹಾ, ಇಪ್ಪತ್ತು ಹೇಳ್ತೇವ್ರಿ.
ಧನ್ಯವಾದಗಳು.
ಹಾ,
ವಿಠಲ್ ಪೂಜಾರಿ ಅವರ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಇದಕ್ಕೆ ಹತ್ತು ಸಾವಿರ ಹೇಳ್ತೀರಿ.
ಹಾ ಸರ್.
ಇವರಿಗೆ ಲಕ್ಷ್ಮೀ ದೇವಿ ಕಮಿಟಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ವಿಠಲ್ ಕುರ್ಗಿ ಅವರ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಇವರಿಗೆ ಲಕ್ಷ್ಮೀ
ಯಾವ್ದು ರೀ?
ಹೊರಗಾಡಿ.
ಏನ್ರಿ?
ಹೊರಗಾಡಿ.
ಬೋರ್ಗಾವಾಡಿ ರೀ.
ಹ್ಮ್.
ಕಿಮ್ಮತ್ ಏನ್ ಹೇಳ್ತೀರಿ ಜೋಡಿ ರೀ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ರೀ.
ಹ್ಮ್.
ಕಲ್ಲ ಏನದಾವ್ರಿ?
ಜೊತೆಲಿ ಇದಾವ.
ಎರಡಲ್ಲಿ ಎಲ್ಲ ಓಡಾಡಿದವ್ರಿ.
ಎಲ್ಲ.
ಎಷ್ಟು ಜೋಡ್ ತಂದಿರಿ?
ನಮ್ಮ ಒಂದು ಒಂದ್ರಿ ಒಂದ್ ಎರಡು ಎರಡು ಮೂರು.
ಮೂರು ಇದ್ದವು.
ಇದೊಂದು ಸಿಂಗಲ್ ಐತೇನ್ರಿ?
ಸಿಂಗಲ್ ಈಗ
ಸಿಂಗಲ್ ಏನ್ ಕಿಮ್ಮತ್ ಆಗೈತೇನ್ರಿ ಮಾರ್ಕೆಟ್?
ಆಗೇತ್ರಿ.
ಏನ್ ಐತ್ರಿ ಅದ?
ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಇವರಿಗೆ ಲಕ್ಷ್ಮೀ ದೇವಿ
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ.
ಕಮಿಟಿ ವತಿಯಿಂದ ಅನಂತ ಅನಂತ
ಮಾರ್ಕೆಟ್ ರೇಟ್ ಐತ್ರಿ?
ಇದು ಐವತ್ತೈದರಲ್ಲ.
ಐವತ್ತೈದು. ಸಿಂಗಲ್ ಒಂದ್ ಐತೇನ್ರಿ ಅದು?
ಸಿಂಗಲ್ ಒಂದು ರೈಟ್.
ರೈತರು ರೈತ.
ಯಾವ ಚಾನಲ್?
ಚಲೋ ಐತ್ರಿ. Kannada organic journey.
Kannada.
ಹ್ಮ್. ಇವೇನ ರೇಟ ಈಗ ಹಾಕದವ್ರಲ್ಲ, ನಿಮ್ ಲೆವೆಲ್ದಾಗ ಏನ ಬಂದಿಲ್ರಿ?
ಆಗದವ್ರ. ಏನ ಇಲ್ರಿ.
ಹಾ ಹಾ. ಚಲೋದವ್ರಲ್ಲ, ಓಡಾಡ್ತಿದವ್ರೆಲ್ಲ.
ಏ, ಎಲ್ಲಾ ಇದಾವ್ರಿ.
ಈಗ ವ್ಯಾಪಾರ ಫುಲ್ ಜೋರ ಇವತ್ತ ನಾಳೆನ? ಇವತ್ತ ಅಷ್ಟ ರೀ.
ಇವತ್ತ ನಾಳೆ ಬಿ ಐತಿ.
ಹ್ಮ್.
ಆಗೇತಿ ಆಗೇತಿ.
ಇವು ಯಾವ್ದು ರೀ ಅಣ್ಣ?
ಇವು ಸಂಕೇಶ್ವರ ಅಂತಲೇ ಸೋಲಾಪುರ ರೀ.
ಸಂಕೇಶ್ವರ, ಸೋಲಾಪುರ, ಮಹಾರಾಷ್ಟ್ರ, ಕರ್ನಾಟಕ, ಸೋಲಾಪುರ.
ಸೋಲಾಪುರ್. ಹಾ, ಕರ್ನಾಟಕ. ಹಾ, ಕಿಮ್ಮತ್ ಮೂರು ಹತ್ತು ಹೇಳ್ತೇವ್ರಿ.
ಕಿಮ್ಮತ್ ಏನ್ ಹೇಳ್ತೀರಿ ಅಣ್ಣ? ಮೂರು ಹತ್ತು ರೀ.
ಹಾ,
ಸರಿ.
ಎಲ್ಲ ಓಡಾಡ್ತದವನ?
ಎಲ್ಲ ಎಲ್ಲ ಹೊಡೆದಾಡಿ ಎಲ್ಲ ಹೊಡೆದಾಡಿ ತಯಾರದವ್ರಿ.
ಹಾ ಹಾ. ಮೂರು ಹತ್ತು ಹೇಳ್ತೀರಿ.
ಹಾ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರ? ವ್ಯಾಪಾರಸ್ಥರ.
ಹಾ,
ಈಗ ಎಷ್ಟು ಜೋಡ್ ತಂದಿರ ನೀವು ಇಲ್ಲಿ ಜಾತ್ರೆ?
ಇವ್ ಎರಡ ತಂದೇವ್ರಿ ಇಲ್ಲಿ.
ಈಗ ಎರಡು ತಂದಿರಿ.
ಹಾ,
ಈಗ ಮತ್ತ ಈಗ ಜಾತ್ರೆ ಹೊಡೆದ ಬಳಕ ಸಂತಿಗೆ ಗುರುವಾರ ಸಂತಿ ಬರೀ, ಅಲ್ಲೂ ಇಲ್ಲೂ ಬರ್ತೀರಿ, ಮತ್ ಬರ್ತೀರಿ?
ಗುರುವಾರ ಸಂತಿಗೆ ಬಿ ಬರ್ತೇವ್ರಿ, ಶುಕ್ರವಾರ ಸಂತೆ ನಮ್ ಸಂಕೇಶ್ವರ ಮಾಡ್ತೇವ್ರಿ ನಾವು.
ಹಾ, ಸಂಕೇಶ್ವರ ಮಾಡ್ತೀರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
ಹಾ,
Nine double one three double five double two seven six.
ಹಾ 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 Seven six. ಈಗ ನೀವು ಹೇಳಿರೋ ರೇಟ್ದಾಗ ಜರ ಹೆಚ್ಚ ಕಮ್ಮಿ ಆದ್ರ ಬಿ ಏನ
ಕೊಡ ಅವ್ರು
ಹಾ, ಮಾಡ್ತೇವ್ರಿ.
ಎಲ್ಲ ಗ್ಯಾರಂಟಿ.
ಕೊಡ ಅವ್ರು ಕೊಡ ಅವ್ರು ಯಾವ ಕೊಡ
ಹಾ, ಎಲ್ಲ ಗ್ಯಾರಂಟಿ.
ಹಾ
ಕೊಡು, ಒಂದು ನೂರು ರೂಪಾಯಿ ಮ್ಯಾಗ ಬಿಟ್ಟು ಹಾಕ್ತಾರ.
ಹಾ ಹಾ.
ನೀವೇನು ಅಂಜಬಾರ್ದು ಅಲ್ಲಿ.
ಈಗ ಯಾರ ಈಗ ನಂಬರ್ ಕೊಟ್ಟಿದ್ದೀರಿ, ಕಾಲ್ ಮಾಡ್ತಾರ್ರಿ.
ಹಾ.
ಈಗ ಹೊರಗಳು ನೋಡ್ರಿ.
ನಮ್ಗೆ ತಕೊಡಿ ಕೈ ಬಂದು ನಮ್ಗೆ
ನೋಡ್ರಿ ಹೊರಗಳು ಯಾವ ಟೈಪ್. ಈ ಕಡೆ ಬರ್ಲ ನಾನು. ಹಾ, ಇಬ್ರು ಮಂದಿ ತೋರಿಸ್ತೇನೆ ಸ್ವಲ್ಪ.
ಕ್ಲಿಯರ್ ಬರ್ತದೆ.
ಸೋಲಾಪುರ ಕ್ಲಿಯರ್ ಬರ್ತೀನಿ. ಸೋಲಾಪುರ ಅಂದ್ರ ಯಾವ್ದು ತಾಲೂಕ?
ಸಂಕೇಶ್ ಸಂಕೇಶ್ವರದಿಂದ ಹುಕ್ಕೇರಿ ತಾಲೂಕು ಬರ್ತೈತಿ.
ಹುಕ್ಕೇರಿ ತಾಲೂಕು ಬರ್ತೀನಿ. ಸಂಕೇಶ್ವರದಿಂದ ಎಷ್ಟು ಕಿಲೋಮೀಟರ್ ಆತ್ರಿ?
ಐ ಐದು ಕಿಲೋಮೀಟರ್ ಐತಿ.
ಐದು ಕಿಲೋಮೀಟರ್ ಸೋಲಾಪುರ ಬರ್ತೇನ್ರಿ. ಸೋಲಾಪುರದಿಂದ ತೊಗೊಂಡ್ ಬಂದೇರಿ.
ಹಾ.
ಯಾವ್ದು ರೀ ಹೊರಗೊಟ್ರಿ?
ರಾಯಬಾಗ.
ರಾಯಬಾಗ್ದು ರೀ. ಕಿಮ್ಮತ್ ಏನ್ ಹೇಳ್ತೀರ ನಾವು?
ಎರಡೂವರೆ ಲಾಖ.
ಹಾ, ಎರಡೂವರೆ ಲಕ್ಷ.
ಎರಡೂವರೆ ಲಾಖ.
ಹಾ, ಅಲ್ಲಾಗ ಏನದವ್ರಿ ಈಗ?
ನಾಲ್ಕಲ್ಲಿ ನಾಲ್ಕಲ್ಲಿ ಎರಡು ಎರಡು ಐತಿ, ನಾಲ್ಕಲ್ಲಿ.
ನಾಲ್ಕಲ್ಲಿ ನಾಲ್ಕು ನಾಲ್ಕಲ್ಲಿ ಐತ್ರಿ. ಹ್ಮ್ ಎಲ್ಲ ಓಡಾಡಿ ಕರಿ ಅದು.
ಹಾ, ಎಲ್ಲ ಹೊಡಿರ್ತೇವೆ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
ಸೆವೆನ್ ಏಟ್ ಟೂ ನೈನ್ three seven zero four six five.
ಹಾ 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 ಖುದ್ದ ಈ ರಾಯಬಾಗ್ ಊರ?
ಹಾ, ಇಲ್ಲ, ರಾಯಬಾಗದವ್ರು ರಾಯಬಾಗದವ್ರು.
ರಾಯಬಾಗ್ ಅವ್ರು. ಎಷ್ಟು ಜೋಡ್ ತಂದಿರ?
ನಮಗೊಂದು ಇಪ್ಪತ್ತು ಜೋಡ್ದವ್ರಿ.
ಇವ್ ಸಾಲ ನೋಡಿ ಏಕ.
ನೀವು ವ್ಯಾಪಾರಸ್ಥರು?
ಹಾ, ವ್ಯಾಪಾರಸ್ಥ.
ಇವೆಲ್ಲ ನಿಮ್ಮನ್ನ ರೀ?
ಹಾ, ಎಲ್ಲ ನಮ್ಮ.
ಹ್ಮ್ ಹಾಕೊಂಡ್ ಎಲ್ಲ ಉಳಿ ಮಾಡ್ಕೋಬೇಕಾರೆ ಅದನ್ನ.
ಜರ ಇವು ಹೇಳ್ಬರ್ಲ ನಂಗೆ. ಇವೇನ್ ಹೇಳ್ತೀರಿ ಕಿಮ್ಮತ್ ರೀ?
ಇವ್ ಒಂದು ಅರವತ್ತು ರೀ.
ಒಂದು ಅರವತ್ತು ರೀ.
ಹಾಂ.
ಇವು ಹಲ್ಲಾಗ ಏನದಾವ್ರಿ?
ಎರಡು ನಾಲ್ಕಲ್ಲಿ ನಾಲ್ಕಲ್ಲವ್ರಿ.
ನಾಲ್ಕಲ್ಲಿ ನಾಲ್ಕಲ್ಲಿ ಇದಾವ್ರಿ.
ಹಾಂ.
ಜರ ಹಂಗನಿಲ್ರಿ. ನಾಲ್ಕಲ್ಲಿ ನಾಲ್ಕಲ್ಲಿ ಇದಾವ್ರಿ ಇವ ನೋಡ್ರಿ. ಇವ ರಾಯಬಾಗದ್ದು ರೀ. ಮೊಬೈಲ್ ನಂಬರ್ ಕೊಟ್ಟಿದಾರ ಅನ್ನಗಳ, ನಾ ಮೊಬೈಲ್ಗೆ ಕಾಲ್ ಮಾಡ್ಬೋದ್ರಿ. ಅವು ನಿಮ್ಮನ್ನ ರೀ? ಇವು ರಾಯಬಾಗದೂನ ರೀ. ಅವ್ರ ಮಾಲಕರು ಒಬ್ರ ಅದಾರ ಇದಕ್ಕ. ಟೋಟಲ್ ಎಷ್ಟ? ಐದ್ ಜೋಡ್ದಾವ್, ನಾಲ್ಕು ಜೋಡ್ದಾವ್ರಿ?
ನಮ್ಮ ಇಪ್ಪತ್ತು ಜೋಡ್ ಇದ್ರಿ ಈಗ.
ಹಾ, ಎಷ್ಟ್ ಮಾರ್ಕೆಟ್ ಅದಾವ್ರಿ ಈ ಜಾತ್ರೆಯಾಗ ಇವತ್ತಿಂದ?
ಒಂದ್ ಹತ್ತು ಜೋಡ್ ಮಾರಿದವ್ರಿ. ಹಾ ರೀ, ಮಾರಿದವ್ರಿ.
ಇವ ನೀ ನಿನ್ನೆ ನೀವದಿಲ್ಲ ಐತಿ, ನಿನ್ನೆ ಬಿ ಮಾರ್ಕೆಟ್ ಆಗಿದಾವ್ರಿ?
ಹಾ, ನಿನ್ನೆ ಮಾರ್ಯಾವ್ರಿ.
ಹಾ, ನಿನ್ನೆ ಜಾಸ್ತಿ ಮಾರಿದಾವ್ರಿ.
ಹಾ, ನಿನ್ನೆ ಮಾರ್ಯಾವ್ರಿ. ನಿನ್ನೆ ಆರ್ ಜೋಡ್ ಮಾರ್ಯಾವ್ರಿ.
ಹಾ ಹಾ ಇವತ್ತ ಇವತ್ ಬೆಳಗ್ಗೆಯಿಂದನೇ ನಾಲ್ಕು ಜೋಡ್ ಮಾರಿದಾವ್ರಿ.
ಈಗ ನಾಲ್ಕು ಜೋಡ್ ಮಾರ್ಯಾವ್ರಿ. ಹಾ, ನಾಲ್ಕು ಜೋಡ್ ಮಾರ್ಯಾವ್ರಿ.
ಇವ್ ಏನ್ ಹೇಳ್ತೀರಣ್ಣ ಕಿಮ್ಮತ್ ರೀ?
ಇವ್ ದೇಡ್ ಲಾಕ್ ರೀ.
ದೇಡ್ ಲಾಕ್ ರೀ.
ದೇಡ್ ಲಾಕ್.
ಇವ್ ಏನದಾವ್ರಿ ಅಲ್ಲಾಗ್ರಿ?
ಇದು ನಾಲ್ಕಲ್ಲಿ ಬಂದ್ರೆ ಎರಡಲ್ಲಿ ಐತಿ.
ಎರಡಲ್ಲಿ ಐತ್ರಿ.
ಹಾ.
ಹತ್ತು ಜೋಡ್ದನು ನಾಲ್ಕ ಜೋಡಕ ಸೇಲ್ ಆಗಿದಾವ್ರಿ.
ಹಾ, ಹತ್ತು ಜೋಡ್ ಮಾರ್ಯಾವ್ರಿ, ಇನ್ನ ಹತ್ತು ಜೋಡ್ ಅದಾವ್ರಿ.
ಇನ್ನ ಹತ್ತು ಜೋಡ್ದವ್ರಿ.
ಹಾ, ಅವೆಲ್ಲ ನಮ್ಮನವ್ರಿ.
ಎಲ್ಲ ಹಿಂಗ್ ಮಾತಾಡಿ ನಿಮ್ಮನ್ನ ಇವ ಮಾತಾಡಿ ಹಿಂಗ. ಈಗ ಸಂತಿಗೆ ಇಲ್ಲದ ಜಾತ್ರೆ ಮುಗಿತಂದ್ರ ಸಂತಿಗೆ ನೆಕ್ಸ್ಟ್ ಗುರುವಾರ ಬರ್ತೇರಿ.
ಹಾ, ಬರ್ತೇವ್ರಿ.
ಬರ್ತೇರಿ. ಇವಕ್ಕೆ ಏನ್ ಹೇಳ್ತಾರ ಬರ್ಲಿ? ಇದು ಒಂದ್ ಐತೇನ್ರಿ ಸಿಂಗಲ್?
ಹಾ, ಇದು ಒಂದೇ ಐತ್ರಿ.
ಸಿಂಗಲ್ ಏನ್ ರೇಟ್ ಇದ?
ಇದು ದೇಡ್ ಲಾಕ್ ರೀ.
ದೇಡ್ ಲಾಕ್ ರೀ.
ಹಾ, ದೇಡ್ ಲಾಕ್.
ಏನ ಫೈನಲ್ ಅಂದ ಎಷ್ಟು ಸರ್ದವರ್ದ ಎಷ್ಟು ತಕ ಮಾಡ್ತೀರಣ್ಣ ಇದು?
ಇದು ಒಂದ್ರ ಮ್ಯಾಲ ಬಂದ್ರೆ ಕೊಡೋದು.
ಒಂದ್ರ ಮ್ಯಾಗ ಬಂದ್ರ ಮಾರ್ಕೆಟ್ ಮಾಡ್ಬೇಕು.
ಹಾ, ಕೊಡ್ತೇವೆ. ಹ್ಮ್.
ಸಿಂಗಲ್ ಯಾರೇ ಬೇಡ್ತಾರ ಅವ್ರಿಗೆ ಚಲೋ.
ಹಾ, ಒಂದ್ರ ಮ್ಯಾಲ ಬಂದ್ರೆ ಕೊಡೋದು. ಬೀಸ್ ದೋರಿ ಐತ್ರಿ ಅದು.
ಒಂದ್ರ ಮ್ಯಾಗ ಬಂದ್ರ ಬೀಜದವ್ರಿ.
ಬೀಸ್ ದೋರಿ.
ಹಾ ಹಾ ಅಣ್ಣ, ಮನೆದಾನ ಏನ್ರಿ ಇದನ್ನ ಕೊಂಡ್ ತಂದದ?
ಎಲ್ಲಿ ಕೊಂಡ್ ತಂದೇವ್ರಿ.
ಕೊಂಡ್ ತಂದಿರಿ ಅದನ್ನ. ಇದು ಬರ್ಲ.
ಏಯ್ ಇವಕ್ಕೆ ಏನ್ ಕಿಮ್ಮತ್ ಹೇಳ್ತೀರಣ್ಣ?
ಇವ್ ದೀಡ್ ಲಾಕ್ ರೀ.
ಇವು ದೇಡ್ ಲಾಖ ರೀ.
ಹಾ, ದೀಡ್ ಲಾಕ್. ದಿನ ಹಾಲು ಹಚ್ಚಿಲ್ರಿ.
ಇವು ಹಲ್ ಹಚ್ಚಿಲ್ರಿ.
ದಿನ ಹಾಲು ಹಚ್ಚಿಲ್ರಿ.
ಇವು ಏನು ಫೈನಲ್ ಏನು ಏನು ಸರ್ದಾವರ್ದಿ ಏನು ಮಾ- ಒಂದು ಮೂವತ್ತ ಒಳಗ ಹೊರಗ ಅಷ್ಟ್ರಾಗ.
ಹಾ, ಒಂದು ಮೂವತ್ತರ ತನ ಬಂದ ಕೊಡ್ತೀವಿ.
ಹಾ ಹಾ. ನಿಮ್ಮ ಖಾಯಂ ಒಂದ್ ವೇಳೆ ಕಾಲ್ ಮಾಡ್ರ ರೈತರು ಖಾಯಂ ಇರ್ತಾವ್ರಿ ನಿಮ್ಮ.
ಹಾ, ಇರ್ತಾವ, ಕಾಯಂ ಇರ್ತಾವ್ರ, ದನ ಇರ್ತಾವ್ರ.
ಹಾ ಹಾ
ಮನ್ಯಾಗ ಬಂದ್ರಿ ಮನ್ಯಾಗ ಇರ್ತಾವ.
ಹಾ. ಇದೊಂದ್ ಸಟ್ ಐತೇನ್ರಿ?
ಅವ್ರ ಫೋನ್ ಮಾಡಿ ಯಾವಾಗ ಬೇಕಾದ್ರೆ ಬಂದ್ರೆ ಅವ್ನ ನಮ್ಮ.
ಇದೊಂದ್ ಸಟ್ ರೀ. ಇದೊಂದ್ ಸಟ್ ರಾಯಬಾಗದ ಐತಿ ನೋಡ್ರಿ ಅದ. ಅವ್ರ ನಾವು ಫೋನ್ ನಂಬರ್ ಕೊಟ್ಟಿದಾರಿ, ಯಾರೇ ಕಾಲ್ ಮಾಡ್ಬೋದ್ರಿ. ಇವ ಈಗ ಒಂದ್ ವೇಳೆಗೆ ರಿಟರ್ನ್ ಹೋದ್ರ ಬಿ ಎಲ್ಲಾ ನಿಮ್ಮ ಅಲ್ಲಿ ಇದನ್ನ ಇರ್ತಾವ್ರಿ.
ಹಾ, ಮನ್ಯಾಗ ಇರ್ತಾವ ಇರ್ತಾವ್ರ.
ಒಂದ್ ವೇಳೆಗೆ ಇಲ್ಲಿ ಗುರುವಾರ ಸಂತಿಗೆ ಬಂದ್ರ ಬಿ ಸಿಗ್ತಾವ್ರಿ.
ಇರ್ತಾವ ಇರ್ತಾವ.
ಇವಕ್ಕೆ ಏನ್ ಕಿಮ್ಮತ್ ಹೇಳ್ತೀರಣ್ಣ?
ಇವಕ್ಕೊಂದು ಮೂವತ್ತು ರೀ.
ಇವ್ ಏನ್ ಹಲ್ಲಾಗ ಏನ್ ಅದಾವ್ರಿ ಅಣ್ಣ?
ಇವು ಎಡ್ಡಲ್ ಎಡ್ಡೆ ಇರ್ತಾವ.
ಎರಡಲ್ಲಿ ಇವು ಇದನ್ನ ಅದಾವ್ರಿ, ಓಡಾಡಿದಾರೆ ಎಲ್ಲ ಪಕ್ಕ.
ಹಾ, ಓಡಾಡೋದ್ರ ನೋಡಿ.
ಈಗ ರೈತರು ಮಾರ್ಕೆಟ್ ಮಾಡ್ಬೇಕಾದ್ರ ನಾವ್ ಒಂದ್ ಮ- ಅಂದಾಜ್ ಮಾ ರೇಟ್ ಹಿಂದ ಮುಂದ ಏನ್ ಸರ್ದಾವರ್ದಿ ಮಾಡಿ ಕೊಡ್ತೇವ್ರಿ.
ಹಾ, ಸರ್ದಾವತಿ ಮಾಡಿ ಕೊಡ್ತೇವೆ ಕೊಡ್ತೇವೆ.
ಈ ಲೆಕ್ಕಲೆ ಅಣ್ಣ ಜಾತ್ರಿ ಈ ವರ್ಷ ನೇಟ್ಲೆ ದನಗಳು ಮಾರಕದಾವ್ರಿ ಏನ?
ಹಾ, ಮಾರತದ್ರಿ.
ಮಾರಾಕ ಐತ್ರಿ.
ಮಾರತ್ರಿ.
ಅಂದ್ರ ಒಬ್ಬರು ಡಲ್ ಐತಿ ಅಂತ ಹೇಳ್ತಾರ, ಅದಕ್ಕೆ ಕೇಳಿದ್ರಿ.
ಹಾ, ಡಲ್ ಐತ್ರಿ, ಆದ್ರೂ ಇವತ್ತಿನ ನಾಳೆ ನಾಳೆ ಮಾರದತ್ರಿ.
ಇನ್ನ ಎರಡ್ ದಿವ್ಸ ಮಾರ್ತೈತ್ರಿ.
ಹಾ, ಏನ ಐತ್ರಿ, ಎರಡು ದಿವ್ಸ ಟೈಮ್ ಐತ್ರಿ. ಅಂದ್ರೆ ಇವತ್ತು ಹೊಸ ವರ್ಷ ತೊಡೆ ಮಂದಿ ಬರ್ತೈತಿ, ತೊಡೆ ಮಂದಿ ಬರಂಗಿಲ್ರಿ.
ನಿಮ್ಮ ಹಾ, ಇನ್ನ ಬರಾಕದಾವನ್ರಿ ಊರುಗಳು?
ಹಾ, ಬರತ್ತಾರ ದನ. ಇವತ್ತು ಬರತೈತ್ರಿ, ನಾಳೆ ಮಾರತ್ರಿ.
ಹಾ ಹಾ ಹಾ
ನಾಳೆ ನಾಳೆ ಮೂರ್ ನಾಲ್ಕು ತಾರೀಕು ತನಕ ಮಾರತ್ರಿ.
ಮಾರ್ದಿದ್ರಿ.
ನಾಲ್ಕನೇ ತಾರೀಕು ಫೈನಲ್ ಜಾತ್ರೆ ರೀ.
ಹಾ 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 ಹಾ.
ನಾಲ್ಕು ತಾರೀಕು ತನಕ ಇರ್ತೈತ್ರಿ ದನ.
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ, ಇಲ್ಲಿ ಈ ಕಡೆ ಬರ್ಲಿ, ಈ ಕಡೆ ನಡ್ರಿ ಜರ, ನಿಲ್ರಿ.
Nine
ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
nine double eight zero eight seven one four five six.
ಹಾ ರೀ. ಹಾ ರೀ. ಹಾ ರೀ. Four five six. ಈಗ ಒಂದ್ ವೇಳೆ ಇಲ್ಲಿ ಮಾರಲ್ಲ ಅಂದ್ರೆ ನೀವು ಮೊಬೈಲ್ ನಂಬರ್ ಕಾಲ್ ಮಾಡ್ರ ಮಾರಿತ್ರಿ?
ಮಾರೈತಿ ಮಾರಿ ಏ ಮಾರೈತ್ರಿ ಮಾರಿ.
ಮಾರಿತ್ರಿ.
ಹಾ ಹಾ.
ಎಷ್ಟಕ್ಕ ಐತ್ರಿ ಅನ್ನದ?
ಅದ ತೊಂಬತ್ತಕ್ಕೆ ಮಾರಿತಾನೆ.
ತೊಂಬತ್ತಕ್ಕೆ ಮಾರಿತ್ರಿ. ಈಗ ಅವ್ರ ಮಾ ತೊಗೊಂಡವ್ರ ಇಲ್ದಾರ್ರಿ?
ತಗೊಂಡ್ರ ಆಂಧ್ರ ತಗೊಂಡ್ರ.
ಅವ್ರ ಆಂಧ್ರ ತೊಗೊಂಡ್ರಿ, ಅವ್ರ ಮತ್ ನೋಡಕ್ ಹೋಗಿದಾರ.
ಹೋಗಿದಾರ್ರಿ. ಹಾ, ಆಂಧ್ರದವ್ರು.
ಹಾ, ಇದ್ರ ಜೋಡ್ ಹೋಗಿದಾರ.
ಹಾ ಹಾ ಹಾ.
ಸಾಹೇಬ,
ಸರಿ.
ಈ ಸದ್ಯ ಆಗಾವಶಿ ಬಿಡ್ತಾನೆ, ನಿಮ್ ಬಣ್ಣ ಬರ್ತದೆ. ನೀವು ಹಾಯಾಕ ಗೊತ್ತಾಕ ಕೇಳುದಿಲ್ಲ.
ಇಲ್ಲ ಇಲ್ರಿ, ಐದು ರೂಪಾಯಿ ಏನ ಇಲ್ಲ, ನಮ್ಮಲ್ಲೆಲ್ಲ ಹೆಣ್ಮಕ್ಳು ಇರ್ತಾರ.
ಚಲೋ ಐತ್ರಲ್ಲ ಅವ್ರು.
ಹಾ.
ಹ್ಮ್.
ಮಾರಿದ್ರಿ ಹೋಗ್ರಿ.
ಹತ್ತು ಜಾಕ ಮಾರಿ.
ಹಲೋ ಐದು ರೂಪಾಯಿ
ಯಾವ್ದ್ರೇನ ಊರುಗಳು?
ಇವ್ರಿ ರಾಯಬಾಗ್ ರೀ.
ರಾಯಬಾಗದವ್ರಿ. ಕಿಮ್ಮತ್ ಏನ್ ಹೇಳ್ತೀರಿ ಅವಕ್ಕ?
ಇವ್ರಿ ಒಂದು ನಲ್ವತ್.
ಒಂದು ನಲ್ವತ್ತು ರೀ.
ಯೂಟ್ಯೂಬ್ ಹಾಕಂದ್ರ.
ಏನ್
ಏನ್ ದೋಸ್ತ?
ಯಾವ ಸರ್ ಸರ್?
ನಿಮ್ಮ ಮೊಬೈಲ್ ನಂಬರ್?
ಸೆವೆನ್ ಟು ಜೀರೋ ಫೋರ್ ಏಟ್ ಫೋರ್ ಜೀರೋ ಏಟ್ ಟೂ ಒನ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಲ್ಲ ಹಚ್ಚಿದವ್ರಿ?
ಹಾ, ಎಡಲ್ದವ್ರಿ.
ಎರಡಲ್ಲಿ ಇದಾವ್ರಿ. ಎಲ್ಲ ಓಡಾಡಿದಾರಿ.
ಫುಲ್ ಹೊಡ್ದವ್ರಿ.
ರಾಯಬಾಗದವ್ರಿ?
ರಾಯಬಾದವ್ರ. ಹಾ.
ಅವ ಅಣ್ಣಗಳು ಬಿಡ್ಯಾರಲ್ರಿ?
ಅವ್ರು ಬೇಡ್ಯಾರ.
ಅವ್ರ ಗುರ್ತ ಅಂದ್ರ ಅಲ್ಲೇ ನಾವು ಸೀಮಿತ ಅದಾವ್ರಿ.
ಹಾಂ ಹಾಂ.
ಅಂದ್ರ ಅವ್ರ ಏರಿಯಾ ಅದ ಬರ್ತೈತಿ, ನಮ್ಮ ಏರಿಯಾ ರಾಯಬಾಗ ಬರ್ತೈತಿ.
ಇವ್ ಎರಡಕ್ಕೂ ಕಿಮ್ಮತ್ ಏನ್ ಹೇಳ್ತೀರ ನಾವು?
ದೇಡ್ ಲಾಖ ಹೇಳ್ತೀರಿ.
ದೀಡ್ ಲಾಕ್ ರೀ.
ಒಂದ್ ಐವತ್ತು. ಹಾ.
ಒಂದು ಐವತ್ತು. ಹಲ್ಲಾಗ ಏನದಾವ್ರಿ?
ಏ
ಏನ ಅಲ್ಲ.
ಇನ್ನ ಹಲ್ಲ ಹಚ್ಚಿಲ್ರಿ, ಓಡಾಡಿದಾರಿ.
ಎಲ್ಲಿ ಅಲ್ರಿ, ಏನೋ ವರ್ಷ ಬಿಟ್ಟು ಏ ಅಲ್ಲಿ ಹೊರಿದೇನಿದ್ರ,
ಹಾ, ಹುಡಿ.
ಹ್ಮ್ ಹ್ಮ್.
ಏ ಹೊರಿದೇನಿದ್ರಿ.
ಮಾಮ ಅಲ್ಲಿ ಹೋಗಿರ್ತಾಗನಲ್.
ಈಗ ನೀವು ಸಂತಿ ಮು- ಇದ ಜಾತ್ರೆ ಮುಗಿಸ್ಕೊಂಡ್ ಹೋದ್ರ ಬೇರೆ ನೀವು ಮೊಬೈಲ್ ನಂಬರ್ ಕಾಲ್ ಮಾಡ್ರಿ, ಯಾರೇ ಕೊಡ್ತೀರಿ.
ಕೊಡ್ತೇವ್ರಿ. ಹಾ, ಕೊಡ್ತೇವ್.
ಹಾ, ಕಾಲ್ ಮಾಡಿ. ಏ ನಂಬರ್ ಹೇಳ.
ನಿಮ್ ನಂಬರ್ ಜರ ಹೇಳ್ರಿ, ನಂಬರ್ ಹೇಳ್ರಿ.
ಮಾಮ ನಂಬರ್ ಹೇಳ.
ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ಇಲ್ಲಿ ಬಾ, ಇಲ್ಲಿ ಬಿಡದನ.
ನಮ್ಮ ತಮ್ಮ
ಇರ್ಲಿ ತಗೋರಿ, ನಡಿ ಎರಡು.
ಏಟ್ ನೈನ್ ರೀ.
ಹಾ, ಏಟ್ ನೈನ್ ರೀ.
ಸೆವೆನ್ ಒನ್ ಟೂ ರೀ.
ಸೆವೆನ್ ಒನ್ ಟೂ ರೀ.
ಡಬಲ್ ಫೈವ್ ರೀ.
ಡಬಲ್ ಫೈವ್ ರೀ.
Nine zero six.
Nine zero six. ಈ ನಂಬರ್ಗೆ ಎಷ್ಟು ಜೋಡ್ದವ್ರಿ ಅಣ್ಣ? ಇದು ಒಂದೇ ಜೋಡ್ರಿ?
ಹಾ, ಒಂದ್ ಜೋಡ್.
ರೈತರಲ್ಲ?
ಹಾ, ರೈತರ.
ಎಲ್ಲ ಹೊಡಿ ಹಿಡಿದಾವ.
ಎಲ್ಲ ಓಡಾಡಿದು ಕರಿ ಹದ್ದದವ್ರಿ.
ಹಾ, ಕರಿ ಕಾಡ್ರಿ
ಕಪ್ಪಾರಿ ಹೆಗಲು
ಹಾ,
ಗುಟ್ಟಿ ಎಲ್ಲ ಹುಡಿ.
ಬಿದ್ದು ಹೆಗಲು ಹೆಗಲು
ಕಪಾರ್ ಇದು ಎಲ್ಲಾನ ಅದಾವ್ರಿ.
ಎಲ್ಲ ಕಪ್ಪಾರ್ದು ಎಲ್ಲ ಐತಿ.
ಹೆಗಲು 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 ಹೊಡ್ಕೊ.
ಹಾ ಹಾ.
ಎಲ್ಲ ಹೊಡಿದಾವ.
ಆ ಹಿಡಿಯೋ ಐತ್ರಿ, ತೋರ್ಸೋದ್ ತೋರ್ಸೋದ್ರಿ, ಹಿಡಿಯೋರಿ.
ಕಬ್ಬ ಹಿಡಿದು ಹಿಡಿದು ದೇಡ್ ಲಾಖ
ಮತ್ತೇನ್ ಹೇಳ್ತೀರಂದ್ರಿ?
ಒಂದ್ ಐವತ್ತು ರೀ.
ಒಂದ್ ಐವತ್ತು ಹೇಳ್ತೀರಿ.
ಹಾ.
ಅಂದ್ರ ಬೇಡಾಡಕ್ ಬಂದ್ರ ಅದ್ರಾಗ ಸಾವಿರ ಸಾವಿರ ಮಾಡ್ತೀರಿ.
ಹಾ, ಸರ್ ಸರ್ ಮಾಡಿ ಕೊಡುದ.
ಫಿಕ್ಸ್ ರೇಟ್ ಏನಲ್ಲ.
ಹೆಗಲ ಹೆಗಲು ಫುಲ್ ಬಿದ್ದಾವ.
ಇಲ್ಲ ಇಲ್ಲ.
ಹಾ, ಎರಡು ಜೋಡಿ ರೀ ಇವ.
ಹಾ ರೀ.
ಎರಡು ಇನ್ನೂ ಹಲ್ಲು ಹಚ್ಚಕೇನ
ಏನ ಇಲ್ಲ.
ಏ ಏನೋ ವರ್ಷ ವರ್ಷ ವರ್ಷ
ಹಲ್ಲು ಹಚ್ಬೇಕಾದ್ರ ವರ್ಷ ಹೋದಿಜನ್ರಿ.
ಏನ ಒಂದ್ ವರ್ಷ ಹೋತವ.
ಈಗ ಅಣ್ಣ ರೀ, ನಾವು ಕೇಳ್ತೇವ ಅಂದ್ರ ಈಗ ನಾವು ವಿಡಿಯೋ ಮಾಡ್ಕೊಂತ ಹೊಂಟಿದೇವ್ರಿ.
ಹಾ ರೀ.
ಅಂದ್ರ ನಮಗ್ ಮಾಹಿತಿ ಇಲ್ಲ, ಎಷ್ಟ್ ವರ್ಷಕ್ಕೆ ಇವು ಹಲ್ಲು ಹಚ್ತಾವ್ರಿ?
ಮೂರು
ಮೂರ್ ಮೂರ್ ವರ್ಷ
ಮೂರ್ ವರ್ಷ ಹಚ್ತಾವ. ಇದ ಮೂರ್ ವರ್ಷದ ಕರ ಅಲ್ರಿ ಇನ್ನ ಇವ?
ಏ ಎರಡು ವರ್ಷ.
ಎರಡ್ ವರ್ಷ ಕರಾರ.
ಎರಡ್ ವರ್ಷ ಆಗಿದಾವ್ರಿ. ಎರಡ್ ವರ್ಷದ ಕರ ರೀ. ಹ್ಮ್ ಹ್ಮ್. ಅಣ್ಣ, ಯಾವ್ದು ರೀ ಹೊರಗಳ?
ಇವ್ರು ರಾಜಾಪುರದ್ರಿ.
ರಾಜಾಪುರ್. ಜರ ಈ ಕಡೆ ಸರ್, ಈ ಕಡೆ ಬರ್ರಿ. ಹಾ,
ಇವಕ್ ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷ ಹೇಳ್ತೀರಿ.
ಹಾಂ.
ಹಾ, ಅಲ್ಲ ಏನದಾವ್ರಿ ಇವ?
ನಾಲ್ಕಲ್ಲಿ ಅದಾರ.
ನಾಲ್ಕಲ್ಲಿ ಆಗ್ರಿ.
ಹಾಂ.
ಎಲ್ಲ ಹುಡ್ಯಾಡಿ ಎಲ್ಲ ತಯಾರಾದವು.
ಎಲ್ಲ ಗಟ್ಟಿದಾರ.
ಹಾ,
ಗಪ್ಪ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ.
Nine eight four double five nine four six three two.
Nine eight four double five nine four six three two. ಈ ನಂಬರ್ ಕಾಲ್ ಮಾಡ್ರೆ ನೀವು ಇಲ್ಲಿದ ಜಾತ್ರೆ ಅದ ಮುಗಿಸ್ಕೊ ಮಾರ್ಲಿಲ್ಲ ಅಂದ್ರೆ ಹೇಳ್ತೀರಿ.
ಹೇಳ್ತಾರೆ. ಹಾಂ.
ಅಣ್ಣ, ಈಗ ಗುರುವಾರ ಮತ್ತ ಜ ಸಂತೆ ಬರ್ತೇವೆ, ತೊಗೊಂಡ್ ಬರ್ತೀರ?
ಇಲ್ಲ ಇಲ್ಲ, ನಾವು ವರ್ಷ ಜಾತ್ರೆಗೆ ಘಟಪ್ರಭಾ ರಾಜಾಪುರ.
ಇಲ್ಲಿ ಬರಂಗಿಲ್ರಿ. ರಾಜಾಪುರ ಅಂದ್ರೆ ಯಾವ್ದ್ರಿ? ಈ ನಮ್ಮ ಘಟಪ್ರಭಾ ರಾಜಾಪುರ ಅಂದ್ರೆ ಮಹಾರಾಷ್ಟ್ರಕ್ಕೊಂದು ರಾಜಾಪುರ ಐತಿ, ಅದಕ್ಕೆ ಘಟಪ್ರಭಾ.
ಇಲ್ಲ, ಘಟಪ್ರಭಾ ರಾಜಾಪುರ.
ಬರೇ ವ್ಯಾಪಾರ ಹೇಳ್ರಿ, ಎತ್ತ ಹೇಳ್ರಿ ನೋಡ್ರಿ ಅವ್ನು. ಹಾ.
ವ್ಯಾಪಾರ ಹೇಳಕೇನ್ ಬಿಡ, ವ್ಯಾಪಾರ ಹೇಳ್ತಾರ. ಸಣ್ಣ ಹುಡುಗ ಹೇಳ್ತೈತಿ, ವ್ಯಾಪಾರ ಏನ್ ಮಾಡ್ತೀವಿ ಬಿಡಕ್ರೆ.
ಅದ್ರಾಗ ಏನಿಲ್ಲ ನೋಡ್ರಿ.
ತಗೋಬೇಡ್ರಿ.
ಎತ್ತ ನಿಮ್ಮಲ್ಲಿ ಧಮ್ಮ.
ನೋಟ ಕೊಟ್ಟೈತಿ ಇಲ್ಲಿ ಕೊಟ್ಟೆ.
ಏ ಮರ, ಅವ ಮಾಲತ್ರು ಮಾಡ್ಲಿ, ಎಲ್ಲಾರು ಬಂದು ಹೇಳ್ತಾರೆ.
ಏ ಐವತ್ತು ಸಾವಿರ ರೂಪಾಯಿ ಕೊಡ್ರಿ. ಐವತ್ತು ಸಾವಿರ ಕೊಡ್ರಿ, ಗಾಡಿ ವ್ಯಾಪಾರ ಐತಿ.
ಇಲ್ಲ, ನಮ್ಮ ಮಾತ್ ಮೀರಾವ್ರ ಯಾರಿಲ್ಲ ಅಣ್ಣ.
ಅದ ನಾವು ಪಟ್ಟಿ ಹಾಕ್ತಾರೆ ಎಲ್ಲಾರು.
ಬರ್ರಿ. ಹಾ, ಅಂಜಬೇಡ ಬರ್ರಿ.
ಬರ್ರಿ. ಎಲ್ಲಾರು ಪಟ್ಟಿ ಹಾಕ್ತು ಕೊಡ್ರಿ ನಾವು.
ಬರ್ರಿ ನೀವು. ಬಟ್ಟೆ ಆಗ್ಲಾಕ ದನ ಹತ್ತೈತಾರ.
ಬೇಡ
ಹಾ ಹಾ.
ಗೊತ್ತಲ್ಲ ನೀನು.
ಅದೇನ?
ಕೊಟ್ಟು ಹೋಗುವಂತ
ಭಾಳ ಕೊಡ ಅಂದು ತಲಿನ ಅಂತ ಇಂಗ್ಲೆಂಡ್ ಐತೆ ಅಂತ.
ಸಾತ್ ಉಳ್ದಾವ ಹಂಗ ಅನ್ಬೇಡ ನೀ, ಎತ್ ಸಾತ್ ಉಳ್ದಾವ.
ಏ ಹ್ಮ್ ಅದು ಅಲ್ಲಿದ.
ಇದು ಅಲ್ಲಿದ, ಇದು ಹಂಗೆ ಕರೆ, ಅದು ಮಂಗೆ ಕರೆ.
ಹ್ಮ್ ಬೇರೆ ಬೆಲೆ ಎತ್ತು ಅದ ಬಿಡ.
ಏನಿಲ್ಲ ಮ್ಯಾಟ್ ಊರಕ್ಕೆ ಹೇಳತ್ತೆ. ಮತ್ತೇನ ಆಟಕ್ಕೆಂಬ ಆಟಕ್ಕೆಂಬ ಮಧ್ಯಾಹ್ನ ಇಲ್ಲ ಕಿಮ್ಮತ್ತ
ಒಟ್ಟು
ನನ್ನ ಕಾಲ್ ನಡ್ಕತ್ತಿಲ್ಲ ಸೌಕಾರ, ನನ್ನ ಕಾಲ್ ನಡ್ಕತ್ತಿಲ್ಲ,
ಇಲ್ಲ ಕರೆ ಕೊಡ.
ಕಿಮ್ಮತ್ತ ಏನಿಲ್ಲ.
ಭೇಟಿದಾವ.
ಬಡ ಒಟ್ಟು ಕೊಡ.
ನೀ ಏನಂದ್ರೆ
ಅವ್ನ್ ಕೇಳ್ರಿ, ಇಲ್ಲಿ ಹೇಳ್ತಾರ ಅವ್ರ. ಅವ್ರ ಯಾವ್ದ ಮಾಸ್ತರ್ಗಳು ನಮ್ನ್ಯಾಗ ಕೇಳ್ತೀರಿ ನೀವು.
ಅವ ಇದ ಇದ ತಾನ ಇವ್ರು ಇದಕ್ ಕೇಳಿದ್ರು, ನಾ ಇದಕ್ಕ ಇದಕ್ಕ ಜವಾಬ್ ಮಾಡೋದು.
ಏ ಬೇಡ, ಅದಕ್ಕೆ ಅದಕ್ಕೆ ಹೇಳ್ಬೇಡ, ನೀವು ಕೈ ಮುಗಿತಾನ.
ಬಾಂಡಿ ವ್ಯಾಪಾರ ಐತಿ.
ಏ ದೊಡ್ಡ ವ್ಯಾಪಾರ ಎಲ್ಲ ಐತಿ, ಯಾಕೆ ನಿಮ್ನ್ಯಾಕ ಮುರಿ ನಾವು ಇಲ್ಲ ಅಂತೇನ್ ಬೇಕ ಬೇಡ ಅವ ಜರ ಆಯ್ ಕಪ್ರ ರಸಕ್ ಬೇಕ ನೋಡ
ನಮ್ಮನ್ನ ಮುರಿಯವ್ರು ಮತ್ತೆ ಮತ್ತೆ ಏನ್ ಕೊಡ್ಲ ಸಾಕ ಮಾಡಿ ನಮ್ಮ ಜಾಗತ್ತವ್ರು ಸಾಕ.
ಏ ಬಿಡು ಅಶೋಕಣ್ಣ, ಬರೀ ಅದನ್ನೇ ಹೇಳತ್ತಿಲ್ಲ.
ಅವ್ನು. ಅಲ್ಲ ನೀನು ಹೆಣ್ಣು ಮಾರಿ ಕೊಡಿ ಮಾಡ್ದ ಅವಾಗ ಅದನ್ನೇ ಹೇಳತ್ತೀಯ.
ಓ ಕೊಟ್ಟತ್ ನೋಡ್ರಿ.
ಅಲ್ಲ.
ಅಲ್ಲ ನಾನು ಯಾರು ಹೇಳ್ಬೇಕು?
ಅದೇನಿಲ್ಲ.
ಹಲೋ ಜರ ಹೇಳ್ಬೇಕು.
ಹೇಳಕಂದಿಲ್ಲ ಯಾರು ಯಾರ
ಹಲೋ, ನೀವು ಕುರ್ಚಿ ಬರ್ಬೇಡ್ರಿ.
ಇಲ್ಲ ಹೋಗಪ್ಪ,
ಹೋಗ ಮಾಡ್ಕೊ ಮಾಡ್ಕೊ.
ಬೇಡ, ಇಲ್ಲ ಇಲ್ಲ.
ಇಲ್ಲ ಬಿಡ, ಹೋಗ್ರಿ ಸಾವ್ಕಾರ.
ನಾ ಹೇಳ್ದಾಗ ತೊಡ್ಕೋಬೇಕು ಅದೆಲ್ಲ ಬೇಡ ನಮ್ಗೆ ಏನ್ ರೊಕ್ಕ ಬರುವ ಏನ್ ಹೋಗುದು ಕೊಡ.
ಇಲ್ಲ ಬಿಡ, ಅವ್ರ ಅದಕ್ಕೆ ನೂರು ಅಲ್ಲ.
ಏ ಅಶೋಕ, ಏ ಏ ಅಶೋಕ, ಏ ಅಶೋಕ,
ನೀವು ಎತ್ತರ ಎತ್ತರ ಕೂಡ ತಗೊಂಡ್ ಹೋಗಂತ, ಎತ್ತರ ಕೂಡ ತಗೊಂಡ್ ಹೇಳಂತ ಹೇಳಂತ.
ಏ ಆಗ್ತಾರ ನಮ್ಗೆ.
ಏ ನೀ ಹಚ್ಚ.
ನೀ ಹೇಳ, ಅವ್ ಹೇಳನ್ ಹೇಳ, ನಾವು ಹೇಳಿ, ನೀವೊಂದ್ ಹೇಳ, ನೀ ಹೇಳ, ನೀ ಹೇಳ.
ಅವ್ ಯಾರು ಹೇಳ ಹೇಳ. ಏ ಏ ಏ ಹೇಳುದು ಬೇಡ ಅದ ಆಯ್ತಾ? ಎಲ್ಲಾರು ಹೇಳುದು ಇರಂಗಿಲ್ಲ. ಏನ್ ಹೇಳೈತಿ ಏನ್ ಮಾತಾಡೈತಿ ತಿಳ್ಕೊ.
ಕೊಡ್ಲಲ್ಲ ಕೊಡ್ಲ.
ಏನ್ ಕಮ್ಮಿ ಬಿಡೈತಿ ಅಂತ ಬರೀ ಅಂದ್ರ ಸಂಸಾರ ಅಲ್ಲ, ರೊಕ್ಕ ಅನ್ಕೋದು ಬೇರೆ ಇರ್ತೈತಿ.
ಹತ್ತು ನಾಲ್ಕು ಪಾಂಡ ಕುದುರೆ ತಗೊಂಡ್ ಅಂತ ಅದೊಂದು ಹೇಳಕ್ಕೆ
ವಿಚಾರ ಕುದುರೆ.
ಗುಲಾಲ್
ವ್ಯಾಪಾರ
ಹಚ್ಚೈತಿ ಬಿಡು ಅಪ್ಪ.
ಏ ಅಶೋಕ,
ಮುದವ್ರ
ಏ ಅಶೋಕ, ಅಶೋಕ ಬೇಡ ಬೇಡ.
ಹೆಂಗ್ ಹೇಳೋಣ? ನೀನೇ ಹೇಳೋಣ, ನಾವ್ ಉಳಿಬೇಕಲ್ಲ
ಒಟ್ಟು
ಮತ್ತಿನ ಈ ಕಡೆ
ಏನಾರ
ನೀವು ಏನ್ ತಿಳಿದ ಅಂದ್ರ ಹತ್ತದ ಅಂದ್ರ ಅಲ್ಲೇ.
ನೋಡ್ಕೋರಿ
ನನಗೇನ್ ಗೊತ್ತು, ನನಗೇನ್ ಗೊತ್ತು.
ಕೊಡ್ತೇವ್ ನಾವು. ವ್ಯಾಪಾರ ಬಾಳ
ಎಲ್ಲಿ ಬಿಡ್ರಿ, ಯಾಕೂ ಆಗೋಲ್ಲ.
ಇಲ್ಲ. ಇಟ್ಟು ಗೆತ್ತ ಕೊಡ್ತೀನಿ ತಂದೆ ತಿಳ್ಕೊನ ಅಷ್ಟೇ. ಇಟ್ ಇಟ್ ಗೆತ್ತ ನನ್ ಕೊಡ್ತೀನಿ, ಮಾಲಕ ನನಗೆ ಗೆತ್ತ ಕೊಡ್ಲತ್ತೀನಿ.
ಯಾರು ಹಾ.
ಒಂದು ಅಲ್ಲ ಮರ ಎರಡು ನಲವತ್ತೈದು.
ಏ ಇಡಿ ಹೋಗ್ ಕೊಡು ಹೋಗ, ನಂಗೆ ಸತ್ತಾನ ಹೋಗೋಣ.
ನಾ ಹೇಳ್ ಕೇಳಿ, ನಾ ಕೇಳ್ತಾ ಕೊಡ್ತೀನಿ ಬರ್ರಿ.
ಏ ಬೇಡ, ನಾ ಸತ್ತಿಲ್ಲ. ಹಿಡಿ ಹಿಡಿ ಹಿಡಿ, ಎಲ್ಲಿ ಹಾಕಿರಲ್ಲ ನಾ ಬದುಕು ಅಷ್ಟೇ, ನಾ ಕಾಲ್ ಬಂದ ಎಲ್ಲಿ ಅದಕ್ ಬಿಡ. ಹಾ ಬೇಡಣ್ಣ, ನಾನ್ ಸತ್ತಿಲ್ಲ ಹಿಡಿ, ನನ್ ಗಿರಿಕಿರಿ ಮಾಡ್ದವ. ಏನ್ ತಿಳ್ತೀನಿ?
ಸರಿ ಸರಿ ಸರಿ.
ಏ ಅಂತ ನಿಮಗ್ ಅಲ್ಲ ಬೇಡ, ನಿಮಗ್ ಅಲ್ಲ ಅಂದ್ರೆ ಬೇಡ, ನಿಮಗ್ ಹೂ ಅಂತ ಹಚ್ಚಿ ಹಚ್ಚಿನಿಲ್ಲ, ನಾ ಹಚ್ಚಿನಿಲ್ಲ.
ಪಾಸ್ ಮಾಡಿದ ಅಂದ್ರೆ ಚಲೋ.
ಏನೇನೋ
ಒಂದಕ್ಕಿಂತ ಒಂದು ಬಲ
ಈ ಮನುಷ್ಯ ಕಿಮ್ಮತ್ತಿಲ್ಲಣ್ಣ ಅಣ್ಣ ಬಸವಣ್ಣದವು.
ಬಿಡು ಅಂತ ಅವ್ರ ಹೊಲ ಐತೆ. ಅಲ್ಲಿ ಅನ್ಯ.
ಏ ಹೊಟ್ಟೆ ಬೇಡ ಬೇಡ.
ನಾನು ಗುರು
ಇಲ್ಲ ಅವನು
ನಾವು ಹಸು ನೋಡಿದೀನಿ ಅದ.
ಚಪ್ಪಲ್ ಅಂದ್ರೆ ಬಿಡ್ತೇನೆ.
ಏ ಬರ್ರಿ, ನೋಡ್ಕೊ ಬರ್ರಿ.
ಹೋಗ್ಲಿ ಅವನು.
ತಡ್ಕೋಬೇಕು ಜರ, ಜರ ತಡ್ಕೋಬೇಕು.
ಯಾರ್ ತಡ್ಕೋತಾರ?
ಅದ ದಾಂಡೆಲ್ಲ ಐತೆ ಅಲ್ಲಿ.
ಇಲ್ಲ ಅಂದ್ರೆ ಬಿಡ್ಲೆ, ಯಾಕೆ ಗಳೆ ಹೊಡಿತೀರಿ ಮಂದಿ ಎಲ್ಲ?
ಇಲ್ಲೇ ಅದಾರ.
ನಡ್ದ.
ಬರ್ಲಿ ಆ ಕಡೆ ಮುಂದೆ. ಏ ಬರ್ರಿ ಬರ್ರಿ. ಏ ಬರ್ರಿ.
ಏನ್ ಬರ್ರಿ, ಏನ್ ಮೊಸರು ರೂಪಾಯಿ ಮಂದಿ ಬಿಡ್ರಿ, ರಾಯಬಾಗ್ ಮಂದಿ ಬಿಡ್ರಿ, ಬರ್ರಿ ಇಲ್ಲಿ.
ಇಲ್ಲಿ ಬರ್ರಿ.
ನಾವು ಅವ್ರ ಜೊತೆ ಬರ್ತೀವಿ ನಾವು.
ನಾನ್ ನಮ್ನ ಬಿಡ್ತೀರಿ?
ಎರಡ್ನೂರು ರೂಪಾಯಿ.
ಐದ್ನೂರು ರೂಪಾಯಿ.
ಅಲ್ಲಿ ತಗೋರ, ಅಲ್ಲಿ ತಗೋ ಅವಿಗೆ.
ಸಾವ್ಕಾರ ಕೊಡ್ತೀನಂತ ನೀವ್ ಯಾಕೆ ಮಾನವಗಳ ಕಾಡ್ತೀರಿ ಹಂಗ?
ಶಂಬರ್ ತಲ ಗುಲಾಬ್.
ಗುಲಾಬ್.
ಏ ಹೋಗಿನೋ ಹೋಗ್ಯಾವನ.
ಆ, ಇದನ್ನ ಮುಗಿಲ ಬರ್ತೇವೆ ಇಲ್ಲಿ ಇದನ್ನ ಆ, ಸರ್
ಇವ್ ಚಾ ಕುಡ್ತಾನ ಆಗಿದ್ರ ತಲೆ.
ಯಾವ ಸರ್? ಯಾವ?
ನೀವು ಏನಾದ್ರು ಮಂದಿ ಒಟ್ಟು ಹೇಳ್ತಿರ್ಪ.
ಉಳ್ಕ ಸುಳಿಸು ಈ ಕಡೆ ಎದ್ದು ಬರ್ತಾರೆ.
ಏಟೈತಪ್ಪ?
ಐವತ್ತು ಸಾವಿರ.
ಇನ್ನೊಮ್ಮೆ ಎಂಟ್ರಿ ಅದ್ರ.
ಎನ್ಸೈದು.
ನಾನು ಎಣ್ಸಿ.
ಎಲ್ಲಿ ಅನ್ಸೈದು ನಮ್ಮ ಹುಡುಗ.
ಇಲ್ಲಿ ಕ- ಇದಕ್ಕೆ ಹೋಗ್ಯದ, ಕಂಪ್ನಿ ಹೋಗಿ ಬಂದದ್ದೆ ಗಾಡಿ.
ಸುಳಿ ಸೂತ್ರ ಉಳ್ಕದ ನಾವು ಇದೀರಿ.
ಎಲ್ಲ ನೋಡ್ರಲ್ಲ.
ಎಲ್ಲ ನೋಡಿದ್ವಿ. ಎತ್ತ ಇವು ಯಾಕ ಕೂಡ ನಾವ ಡಾಕ್ಟರ್ ಕೊಟ್ಕೋದಾವು, ಚಿಂತೆ ಮಾಡಬೇಡ.
ಹಾ.
ಏಟ್ ಐದುವರೆ ಅದು ಮಾರ್ತಾವ ರಸ, ಮತ್ತೆ ಮಾಡ್ತಾವ, ಕಮ್ಮಿ ಆಗಿ ಮಾಡ್ತಾವ.
ನಾ ಕಂಪ್ನ್ಯಾಗ
ಎಲ್ಲ ಏ, ಅದಕ್ಕೂ ಎಲ್ಲ ಚಲೋ.
ಇಲ್ಲ, ಗರೀಬ್ ಅವ್ ಗುಣ ನೋಡಿ.
ಯಾವಾಗ ಬೇಕಾದಾಗ
ಗುಣ ನೋಡಿ.
ಸದಾ
ಖರ್ಚು ಮಾಡ್ಬೇಡ ಹೋಗ್ರಿ.
ಸದಾ ಸದಾ ಬೇಡಿದ ಉಣ್ಣೋದ್
ನಮ್ದಾಗ ವಿಶ್ವಾಸ ಐತಲ್ರಿ, ಅವ್ನ್ ಬಿಡ್ರಿ.
ನಿಮ್ ಸದಾ ಉಣಾವಿತ್ರಿ, ಉಣ್ಣಾಕ ಆಗ್ಲಿಲ್ಲ ಅವ್ರು. ಅವ್ರು ಹಿಡಿದ್ರಿ ಅವ್ರು.
ಹಸನ್.
ಯಾವ ನಿಮ್ದ? ಅಲ್ಯಾರ ನೀವು ಅಂತ ಏನ್
ಹೊಣೆ.
ನಿನ್ ಕೈ ಶಂಬರ್ ಮಂದಿ ಕೂಡ್ಸಿರತನ್ನ.
ನಲವತ್ತೇಳು ತಗೊಂಡ್ವೇನ?
ನಲ್ವತ್ತೇಳಕ್ ರೀ.
ಹಾ.
ಯಾ ಎಷ್ಟ್ ಜೋಡ್ ತಗೊಂಡ್ರಿ ಈ ವರ್ಷ ಇದ ಜಾತ್ರೆಗ ರೀ?
ಇವತ್ತು ನಲ್ವತ್ತು ಕಟ್ ತಗೊಂಡಿವಿ, ನಲವತ್ತು.
ನಲ್ವತ್ತು ತಗೊಂಡ್ರಿ.
ಹ್ಮ್.
ಈ ನಿನ್ನಿಂದ ತಗೋಕದೇರಿ ನೀವು?
ಹಾ, ನಿನ್ನೆ ತಗೊಂಡು.
ಇವತ್ ಮುಂಜಾನಿಂದ ಎಷ್ಟ್ ತಗೊಂಡ್ರಿ?
ಇವತ್ತು ಮುಂಜಾನೆ ಹನ್ನೆರಡು ತಗೊಂಡ್ವಿ.
ಹನ್ನೆರಡು.
ಹಾ, ಜೋಡಿ ಒಂದೊಂದು ಜೋಡಿ ಹಾಕಿವಿ.
ಎಲ್ಲ ಜೋಡಿ ತಗೊಂಡ್ರಿ, ಒಂಟ ಎರಡು? ಒಂದೊಂದ್ ಜೋಡಿ ಹಾಕಿದೇರಿ.
ಹಾ,
ಹಾ.
ಇದೇನ ರೈತರ ಕಡೆ ತಗೊಂಡೇರಿ ಇದನ್ನ?
ಈಗ ಇದೇ ರೈತರು ಇವರು
ಹಾ, ನಮ್ದು ನಮ್ದು ನಮ್ದು
ನೀವು ರೈತರ್ರಿ?
ಕೊಟ್ಟಿದ್ದು. ಹಾ
ನಿಮ್ಮ ಮಹಾರಾಷ್ಟ್ರದವ್ರಿ?
ಮಹಾರಾಷ್ಟ್ರ.
ಹಾ
ಮಹಾರಾಷ್ಟ್ರ ಯಾವ್ರಿ?
ಮಿರಜ್.
ಮಿರಜ್.
ಹಾ.
ಇದ ಆಂಧ್ರಾಕ್ ಹೋಗೋದ್ರಿ?
ಆಂಧ್ರ ಆಂಧ್ರ ಮಂತ್ರಾಲಯ.
ಆಂಧ್ರ ಅಣ್ಣ ಕಾಕ, ಆಂಧ್ರದವ್ರಿ.
ಹಾ ಹೌದಾ?
ಹಾ.
ಹೌದಪ್ಪ.
ಈಗ ನೀವು ಸಂತಿಗೆ ಒಮ್ಮೆ ಬರ್ತೀರನ್ರಿ?
ಹಾ,
ವಾರ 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 ಬರ್ತೀರಿ, ವಾರ
ಇಲ್ಲಿ ವಾರ ಬರ್ತೀರಿ?
ಅವಾರ ಬರ್ತೀವಿ.
ವಾರ ಬರ್ತೀರಿ.
ಬರ್ತೀರಿ, ನೋಡಿದೇನ್ರಿ ನಿಮ್ಮನ್ನ?
ಹಾ ಹಾ ಹಾ,
ಎಲ್ಲ ಎಲ್ಲ ಇಂಥವ್ ಹೋಯ್ತೀರಿ ಕಾಕ.
ಎಲ್ಲ ಇಂಥ ತಗೊಂಡಿವಿ. ನಮ್ ಕೈ ಜಾತ್ರೆ ಅದ ನಮ್ದು.
ಈಗ ಹಾ, ಜಾತ್ರೆ ಐತ್ರಿ.
ಯಮ್ನೂರ್ ಯಮ್ನೂರ್ ಮಂತ್ರಾಲಯ ಬಗಲಾಗ ಜಾತ್ರೆ ಅದ.
ಹಾ ಹಾ, ಜಾತ್ರೆ ಜಾತ್ರೆ ಹೋಯ್ತೀರಿ.
ಅದಕ್ಕಾಗಿ ಎಲ್ಲ ದೊಡ್ಡ ತಗೊಂಡಿವಿ ಇವತ್ತು.
ಹಾ ಹಾ, ಇನ್ನ ಇನ್ನ ನಿಮ್ಮದ ಪ್ಲಾನ್ ಎಷ್ಟ್ ಖರೀದಿ ಮಾಡೋರ್ದ್ರಿ ಇಲ್ಲಿ?
ಹಾ, ಇಲ್ಲ, ಇನ್ನ ಹದಿನೆಂಟು ಮಾಡ್ಬೇಕು ಇನ್ನ.
ಹಾ, ಇನ್ನ ಎಷ್ಟ್ ಮಾಡೋರ್ದ್ರಿ? ಹಾ, ಹದಿನೆಂಟು ಮಾಡ್ಬೇಕ. ಈಗ ಇಷ್ಟೆಲ್ಲ ಜಾತ್ರೆ ಎಲ್ಲ ಒಮ್ಮೆ ರೌಂಡ್ ಹಾಕಿರಿ, ಇನ್ನ ಹಾಕ್ಬೇಕ್ರಿ?
ಏ, ಹಾಕ್ಬೇಕಪ್ಪ ರೌಂಡು.
ಇನ್ನ ಹಾಕ್ಬೇಕ್ರಿ.
ಹಾಕ್ಬೇಕು.
ಈಗ
ಅಲ್ಲೊಂದು ಜೊತೆ ಒಂದು ಮೂವತ್ತು ತಗೊಂಡಿವಿ.
ಅದು ಒಂದ ರೀ.
ಆ ಮಿಟ್ಗ.
ಹಾ ಹಾ, ಆ ಕಡೆ ಆ ಸೈಡ್ ರೀ. ಹಾ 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 ಹಾ, ಒಂದು ಮೂವತ್ತು.
ಹಾ, ಇದು ಒಂದು ಮಾಸ ಒಂದು ಒಂದು ಮೂವತ್ತು, ಅದು ಒಂದು ಎಪ್ಪತ್ತು. ಅದು ಅದು ಮ್ಯಾಗ.
ಹಾ, ಅಲ್ಲಿ ಮ್ಯಾಗ ಐತಿ ಅದ್ರಿ.
ಹಾ, ಎಪ್ಪತ್ತು ಜೋಡಿ ಹಾಕ್ತಿವಿ.
ಹಾ ಹಾ ಹಾ, ಅಂದ್ರ ಸಿಂಗಲ್ ಸಿಂಗಲ್ ತಗೊಂಡು ಜೋಡಿ ಕೊಡಿಸ್ತಾರ್ರಿ, ಜೋಡಿ ಹಾಕ್ತೀರಿ. ಹಾ ಹಾ ಹಾ, ಇದ್ರದ್ದು ಇದ್ರದ್ದು ಇರ್ಬೇಕ್ರಲ್ಲ ಕಾಕ ಜೋಡಿ?
ಒಂದೇ ಸೇಮ್ ಅನ್ನ ತಮ್ಮಿದ್ದಂಗೆ ಕೂಡಿ. ಅಲ್ಲೆಲ್ಲ ಟ್ಯಾಂಕಿನಲ್ಲಿ.
ಅಲ್ಲಿ ಐತ್ರಿ.
ಹಾ, ಅದು ಜೋಡಿ ಹಾಕಿ.
ಹಾ ಹಾ, ರೈತರು ತಗೊಂಡಿರಿ ಕಾಕ.
ಹಾ, ನಲವತ್ತೇಳು.
ನಲ್ವತ್ತೈದು ಐತ್ರಿ ಇದ? ನಲ್ವತ್ತೇಳು ಐತ್ರಿ.
ಹಾ, ನೂರು ಕಮ್ಮು.
ಹಾ,
ಏನು రెండు ಕೆಜಿ ಎರಡು.
ಅದೇ ಮಿಗ್ರ
ಎರಡಲ್ಲಿ ಐತ್ರಿ. ಎಲ್ಲ ಓಡಾಡಿದೈತ್ರಿ, ಸಿಂಗಲ್ ಐತಿ ಓಡಾಡಿದೈತ್ರಿ, ಚಲೋ ಐತ್ರಿ.
నలభై అను, నలభై ముప్పై అను, డెబ్బై.
ವಿಜಾಪುರ ಜಾತ್ರೆ, ವಿಜಾಪುರ ಜಾತ್ರೆ ಒಂದ್ ಐತಿ, ಅಲ್ಲೇನು ಹೋಗಂಗಿಲ್ರಿ ನೀವು?
ಏ, ಬರ್ತೀವಿ.
ಹಾ, ಅದು ದೊಡ್ಡ ಜಾತ್ರೆ, ನಿಮ್ಗ್ ಸಮೀಪ ಆತೈತ್ರಿ ಅದ.
ಹಾ, ಬರ್ತೀವಿ.
ಹಾ
ಬಿಜಾಪುರ ಬರ್ತೀವಿ, ಐಗಿಳಿಗೆ ಬರ್ತೀವಿ, ಆ ಜಮಖಂಡಿ ಬರ್ತೀವಿ, ಆ ಚಡಚಣ ಬರ್ತೀವಿ, ಎಲ್ಲ ಜಾತ್ರೆಗೆಲ್ಲ ಅಡ್ಡಾಡ್ತೀವಿ.
ಹಾ ಹಾ ಹಾ,
ಹೊಳಬ
ಇವೆಲ್ಲ ತಗೊಂಡಿದ್ದೀವಿ ನೋಡಿ, ಇವೆಲ್ಲ ತಗೊಂಡಿದ್ದೀವಿ.
ಇವ್ರ ಅಣ್ಣಗಳು ಎಷ್ಟ್ ತಗೊಂಡಾರ್ರಿ?
ನಾವ ಕೊಡ್ಸಿದವ್ರ,
ಹಾ, ನೀವು ಕೊಡ್ಸೋರ್ ಎಟ್ಟ ರೀ?
ಅವ್ರು ಕೊಡ್ಸೋರು.
ನಾವ್ ಕೊಡ್ಸಾರ ಮೂಡಲ್ಗಿ.
ಹಾ ಹಾ, ಮೋಡಲ್ಗೆ.
ಹಾ,
ಇದು ಪಟ್ಟಿ ನಾನು.
ಹಾ ಹಾ ಹಾ,
ಆಂಧ್ರಕ್ಕೆ ನಾವು ಕೊಡಿಸ್ತೀವ.
ಈಗ ಎಲ್ಲಾ ಸಿಂಗಲ್ ಸಿಂಗಲ್ ಮಾಡಿ ಡಬಲ್ ಹಚ್ಕೊಂಡಾರಿ ಈಗ.
ಹಾ, ಡಬಲ್ ಆಗ್ತದೆ.
ಹಾ,
ಹಾ, ಎಲ್ಲಾ ರೆಡಿ ಆಗಿದಾವ್ರಿ ಈಗ. ಇವಾಗ ಇನ್ನ ಏನೋ ಒಂದು ಏನ ಎರಡ್ ದಿವಸ ಇರ್ತೈತ್ರಿ ಜಾತ್ರೆ?
ಹಾ, ಎರಡು ದಿವಸ ಇರ್ತೀವಿ ನಾವು.
ಜಾತ್ರೆ ಇನ್ನ ಎರಡು ಸರ್.
ಈ ಎರಡ್ ದಿವಸ ಇರ್ತೇರಿ.
ಈ ಒಂದು ಲೋಡ್ ಕಳಿಸಿ, ನಾಳೆಗೆ ಒಂದು ಲೋಡ್.
ಹಾ, ಈ ವರ್ಷ ಜಾತ್ರೆ ಕಾಕ ಜೋರ್ ಐತಿ, ಒಂದ್ ಮಧ್ಯಮದಾಗ ಮಾರಾಕದವ್ರಿ. ಅಂದ್ರ ನೀವು ವ್ಯಾಪಾರಸ್ಥರ ಮಾರ್ತೀರಿ, ತಿರ್ಗಾಡ್ತೀರಿ.
ಆಯ್ತು ಆಯ್ತು ಆಯ್ತು, ಸ್ವಲ್ಪ ವ್ಯಾಪಾರ ಮಧ್ಯಮ ಐತಿ, ಭಾಳ ಏನ್ ದೂರ ಇಲ್ಲ, ಮಧ್ಯಮ ಐತಿ.
ಮಧ್ಯಮ ಐತ್ರಿ. ಹಾ
ಆಂಧ್ರ ಅವರು, ಆಂಧ್ರ.
ಇವ್ರ ಆಂಧ್ರ, ಇವ್ರ ನಮ್ಮ ನಮ್ಮ ಮೂಡಲಗಿ.
ಹಾ, ಇವ್ರ ಆಂಧ್ರದವ್ರು, ಇವ್ರ ಮೂಡಲಗಿ.
ಎಲ್ಲ ರೈತರಿಗೆ ಸಾಕಾಕಬೇಕಲ್ಲ.
ಹಾ, ರೈತ್ರಿ ಸಾಕಾಕರಿ.
ಹಾ,
ಹಾ, ಎರಡೆಲ್ಲ ಹಳ್ಳ ಹಚ್ಚಿದ್ರು ಎರಡಲ್ಲಿ.
ಅದ ಈ ಈ ವಾಸಲ ಈಗ ಮನ್ ನಿನ್ನೆ ಒಂದ ಮಾಡಿದ್ರು, ನಿನ್ನೆ ಒಬ್ರು ಯಾರೋ ತಗೊಂಡಾರ ಇವ್ರ ಒಳಗಿನವ್ರ ಅವ್ರ.
ನಾವ್ ನಾವ್ ನಾವೇ
ಹಾ, ಅಲ್ಲಿ ಅಲ್ಲಿ ಎರಡು ತಗೊಂಡಾರ ನೋಡ್ರಿ, ಒಂದು ಅರವತ್ತಕ್ರಿ.
ಹಾ ಹಾ ಹಾ.
ಎಲ್ಲೇ ಮೂಲ್ಯಾಗ ಇಲ್ಲಿ ನಿಂತೈತಿ, ಎರಡು ಜೋಡಿ ತಗೊಂಡಾರ್ರಿ.
ಹೌದೌದು, ಒಂದು ನಲ್ವತ್ನಾಲ್ಕು, ಒಂದು ನಲ್ವತ್ನಾಲ್ಕು ಅವು.
ಒಂದು ನಲ್ವತ್ನಾಲ್ಕು ತಗೊಂಡಾರ ನೋಡ್ರಿ. ಅವ ಅಜ್ಜಗಳ ಕಡೆ ರೀ.
ಹಾ ಹಾ ಹಾ
ನಾವು ನಿನ್ನೆ ಬಂದಿದ್ರ ಅದ್ ವಿಡಿಯೋ ಮಾಡಿದೇವ್ರಿ ನಾವು. ಅವರು ನಿಮ್ಮವ್ರ ರೀ ಕಾಕ.
ಹಾ, ನಮ್ಮವ್ರ.
ಹಾ,
ಇರುವೇಲು.
ಚಲೋದವ್ರಿ.
ಹಾ ಹಾ.
ಅಣ್ಣ ಹೇಳ್ರಿ, ಯಾವ್ರದವ್ರಿ ನೀವ್ರಿ?
ನಾವ್ ಮೂಳೆದವ್ರಿ.
ಮೂಳೆದವ್ರ.
ಹಾ,
ಇದ ತಗೊಂಡವ್ರ ಯಾರ್ರಿ?
ಹರಿಗಿರಿ ಅವ್ರು.
ಆರು ತಗೊಂಡ್ರಿ. ಸಿಂಗಲ್ ಒಂದ ಐತ್ರಿ ಅದು.
ಸಿಂಗಲ್ ಒಂದ್ ಐತಿ.
ಎಷ್ಟ್ ಐತ್ರಿ ಅಣ್ಣ ಇದ?
ಇದು ಒಂದು ಐದ್ರಿ.
ಒಂದು ಐದ್ರಿ.
ಹಾ.
ಈಗ ಅಣ್ಣ ನೀವು ಸಿಂಗಲ್ ತಗೊಂಡಿರಿ ಅಂದ್ರೆ ಬಗ್ಗೆ ಜೋಡಿ ಐತೇನ್ರಿ?
ಏ ಮನ್ಯಾಗ ಮನ್ಯಾಗ ಜೋಡ ಐತ್ರಿ.
ಒಂದ್ ಜೋಡಿ ಐತಿ, ಅದ್ರ ಸಲುವಾಗಿ ತಗೊಂಡಿರಿ. ಅಣ್ಣ ನೀವು ವ್ಯಾಪಾರಸ್ಥರನ?
ಹಾ, ವ್ಯಾಪಾರ ಐತಿ.
ವ್ಯಾಪಾರ ಐತ್ರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
Nine seven four one two six five one two zero.
ಹಾ ರೀ. Two zero ರೀ. ಈಗ ಯಾರಾದ್ರೂ ಮತ್ತ್ ರೈತರು ಈಗ ಒಂಟಿಗೆ ಇವ್ರ ಹೆಂಗ್ ರೈತರು ತಗೊಂಡಾರ ಹಂಗ ನೀವು ಒಡಿಸಿ ಕೊಡ್ತೀರಿ?
ಹಾ, ಹೊಡಿಸಿ ಕೊಡ್ತೀವಿ ಜೋಡಿ ಹಾಕಿ.
ಜೋಡಿ ಬಿ ಹಾಕಿ ಕೊಡ್ತೀರಿ. ಈಗ ನಿಮ್ ಮೊಬೈಲ್ ನಂಬರ್ ಕೊಟ್ಟಿದ್ರಿ, ಯಾರೇ ಕಾಲ್ ಮಾಡ್ರ. ಈಗ ಎಷ್ಟು ಜೋಡದವ್ರಿ ಅಣ್ಣ ನಿಮ್ಮವ್ರಿ?
ಎರಡು ಜೋಡದವ್ರಿ.
ಎರಡು ಜೋಡಿ ಎಲ್ಲದವ್ರಿ? ಇದ ಮಾರಿದ ಹಾರುಗಿರಿ ಅವ್ರು ತಗೊಂಡಿರಲ್ಲ ಅಣ್ಣ ನೀವು? ನೀವು ಜೋಡಿ ಈಗ ಮನ್ಯಾಗ ಐತ್ರಿ?
ಮನ್ಯಾಗ ಜೋಡ ಐತ್ರಿ.
ಈ ಜೋಡಿ ಐತ್ರಿ. ನೀವು ಓಡಾಡಕ ತಗೊಂಡ್ರೇನ್ರಿ?
ಓಡ್ಯಾಡ.
ಹ್ಮ್ ಮತ್ ರೊಕ್ಕ ಬಂದ್ರ ಅವ್ರು ಮಾರವ್ರಿಲ್ಲ.
ಹಾ.
ಹ್ಮ್ ಮತ್ತ
ಈ ಇಂಥದ್ ಐತ್ರಿ ಅವ್ರದ್ದು ಬಿ.
ಈಗ ಅಂದ್ರ ಇಂಥದ್ ಐತಿ, ಸೇಮ್ ಇಂಥದ್ ಐತ್ರಿ.
ಹಾ, ಸೇಮ್ ಇರ್ತದ.
ಹ್ಮ್.
ಫೋನ್ ನಂಬರ್ ಹೇಳೋರಿ.
ಅದ ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
Eight zero nine five three eight two five four seven.
ಹಾ ರೀ. ಹಾ ರೀ. ಹಾ ರೀ. ಇದ ನಂಬರ್ಗೆ ಯಾರಾದ್ರು ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಈಗ ಹೊರಗಳು ನಿಮಗ ಕೇಳ್ರ ಅಂದ್ರ.
ಹಾ, ಜೋಡಿ ಕೊಡ್ತಾರ ಅವ್ರು.
ಹಾ, ಜೋಡಿ ಕೊಡ್ತೇವ್ರಿ.
ಕೊಡ್ತೇವ್ರಿ.
ಹಾ ಹಾ ಅಂದ್ರ ಫೋರ್ ಸಿಕ್ಸ್ ಇದನ್ ಮಾಡಿದಿರಲ್ಲ
ಫೋರ್ ಸಿಕ್ಸ್ ಏನ್ರಿ?
ಹಾ.
ಏ ಹುಡ್ಯಾಡ್ತೇವ್ರಿ.
ಓಡಾಡಿ ನೀವು ಮತ್ತೆ ಮಾರ್ಕೆಟ್ ಮಾಡ್ತೀರಿ ನೀವು ಕೇಳ್ರಂದ್ರ ಯಾರೇ ರೈತರು.
ಏ ಯಾರ ಕೇಳಂದ್ರ ಕೊಡ್ತೇವ್ರಿ.
ಆಯ್ತ್ ಆಯ್ತು. ನಿಮ್ಮ ಮತ್ತೊಂದ್ ಜೋಡಿ ಇಲ್ದಾವ ತೋರ್ಸ್ಬರ್ಲ. ನಿಮ್ಮ ಮತ್ತೊಂದ್ ಜೋಡಿ ಇಲ್ದಾವ್ರಿ.
पलीकडचं बैल की
ಮೊಳೆ ರೀ. ಈ ಕಿಮ್ಮತ್ ಏನ್ ಹೇಳ್ತೀರಿ?
చెప్పాల
ದೇಡ್ ಲಕ್ಷ ರೀ.
साडे
ಹಲ್ಲಾಗ ಏನದಾವ್ರಿ ಈಗ? ಎರಡಲ್ಲಿ ನಾಲ್ಕಲ್ಲಿ ಹುಡಿಯಾಡಿದ್ರಲ್ಲ ಪಕ್ಕ ರೀ. ರೈತರ ವ್ಯಾಪಾರಸ್ಥರ?
पंचावन्न म्हणलं तरी पंचावन्न म्हणलं तरी.
ರೈತರು ರೀ. ಮೊಳೆ ಅಂದ್ರ ಮಹಾರಾಷ್ಟ್ರ ಬರ್ತೇನ್ರಿ? ಕರ್ನಾಟಕ ಮೊಳೆ, ಅಥಣಿ ತಾಲೂಕಾ ಮೊಳೆ.
पासष्ट ला द्यायचं.